ಕ್ರೀಡೆಗಳಲ್ಲಿ ಮಹಿಳೆಯರ ಸಾಧನೆ ಅತ್ಯಂತ ಶ್ಲಾಘನೀಯ ಎಂದು ವಿರಾಜಪೇಟೆ ಕ್ಷೇತ್ರದ ಶಾಸಕ ಹಾಗೂ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರಾದ ಎಎಸ್ ಪೊನ್ನಣ್ಣ ಅವರು ಹೇಳಿದರು. ಚೆಯ್ಯಂಡಾಣೆ ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲಾ ಮೈದಾನದಲ್ಲಿ ಕೋಕೇರಿ ಗ್ರಾಮದ ನಿಲ್ಯಾಟ್ ಲೇಡೀಸ್ ಕ್ಲಬ್ ಆಯೋಜಿಸಿದ್ದ ಮಹಿಳೆಯರ ಟೆನ್ನಿಸ್ ಬಾಲ್ ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ಮುಖ್ಯ ಅತಿಥಿಗಳಾಗಿ ಪಾಲ್ಗೊಂಡು ಪಂದ್ಯಾಟವನ್ನು ಉದ್ಘಾಟಿಸಿ ಮಾತನಾಡಿದ ಶಾಸಕರು, ಸಮಾಜದ ಎಲ್ಲ ಚಟುವಟಿಕೆಗಳಲ್ಲಿ ಮಹಿಳೆಯರು ಪ್ರಮುಖ ಪಾತ್ರ ವಹಿಸುತ್ತಿರುವುದು ಸಮಾಜದ ಏಳಿಗೆಗೆ ಉತ್ತಮವಾದ ಬೆಳವಣಿಗೆಯಾಗಿದೆ. ವಿಶೇಷವಾಗಿ ಕ್ರೀಡೆಗೆ ಹೆಸರುವಾಸಿಯಾಗಿರುವ ನಮ್ಮ ಜಿಲ್ಲೆಯು ಗ್ರಾಮೀಣ ಭಾಗದ ಕ್ರೀಡಾಕೂಟಗಳಿಗೆ ಹೆಚ್ಚು ಒತ್ತನ್ನು ನೀಡುತ್ತಿದೆ. ಕ್ರೀಡೆಯಲ್ಲಿ ಗೆಲುವು ಸೋಲು ಎಂಬುದು ಮುಖ್ಯವಲ್ಲ, ಇವೆರಡನ್ನೂ ಸಮಾನವಾಗಿ ಸ್ವೀಕರಿಸಿ ಉತ್ತಮ ಮನೋಭಾವ ಬೆಳೆಸಿಕೊಳ್ಳಬೇಕೆಂದರೆ ಕ್ರೀಡೆಯಿಂದ ಮಾತ್ರ ಸಾಧ್ಯ ಎಂದು ತಿಳಿಸಿದರು. ಇಂದಿನ ಈ ಮಹಿಳಾ ಕ್ರಿಕೆಟ್ ಪಂದ್ಯಾಟ ಇಂತಹದ್ದೇ ಪ್ರತಿಭೆಗಳ ಅನಾವರಣಕ್ಕೆ ಸಾಕ್ಷಿಯಾಗಲಿ ಎಂದು ಶುಭ ಹಾರೈಸಿದರು. ನರಿಯಂದಡ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಹಾಗೂ ನಿಲ್ಯಾಟ್ ಕ್ಲಬ್ ಅಧ್ಯಕ್ಷರಾದ ಪೆಮ್ಮಂಡ ಕೌಶಿಕ್ ಕಾವೇರಮ್ಮ ಅಧ್ಯಕ್ಷತೆಯಲ್ಲಿ ನಡೆದ ಸಭಾ ಕಾರ್ಯಕ್ರಮವನ್ನು ಪ್ರಪ್ರಥಮ ಬಾರಿ ಮಹಿಳಾ ಕ್ರಿಕೆಟ್ ಪಂದ್ಯಾಟ ಆಯೋಜಿಸಿದ ಐಚಿಟ್ಟಿರ ಸುನೀತಾ ಮಾಚಯ್ಯ ದೀಪ ಬೆಳಗಿಸುವ ಮೂಲಕ ಚಾಲನೆ ನೀಡಿ ಮಾತನಾಡಿ, ಕ್ರಿಕೆಟ್ ಕೇವಲ ಪುರುಷರ ಆಟವಲ್ಲ, ನಮ್ಮ ಮಹಿಳೆಯರು ಹಾಗೂ ಹೆಣ್ಣು ಮಕ್ಕಳು ಕೂಡ ಬೌಂಡರಿ ಹೊಡೆಯುವ ಕಾಲ ಬಂದಿದೆ. ಮಹಿಳೆಯರು ಅಡುಗೆ ಮನೆಗೆ ಮಾತ್ರ ಸೀಮಿತರಲ್ಲ, ಮಹಿಳೆಯರು ಬ್ಯಾಟ್ ಹಿಡಿದು ಮೈದಾನದಲ್ಲಿ ಇರೋದು ನೋಡುವಾಗ ತುಂಬಾ ಸಂತೋಷವಾಗುತ್ತದೆ. ನಿಮ್ಮ ಧೈರ್ಯ, ಕ್ರೀಡಾ ಸ್ಫೂರ್ತಿ ನಿಜಕ್ಕೂ ಮೆಚ್ಚಬೇಕು. ಆದ್ಯತೆ, ಅವಕಾಶ, ಬೆಂಬಲ ಇದ್ದರೆ ನಮ್ಮ ಹುಡುಗಿಯರು ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟಕ್ಕೂ ಹೋಗಬಹುದು. ಕ್ರೀಡೆಯಲ್ಲಿ ಗೆಲುವು ಮುಖ್ಯವಲ್ಲ, ಕ್ರೀಡಾಕೂಟದಲ್ಲಿ ಭಾಗವಹಿಸುವುದು ಮುಖ್ಯ ಎಂದು ಇಂತಹ ಕ್ರೀಡಾಕೂಟ ಇದೇ ರೀತಿ ಮುಂದುವರಿಯಲಿ ಎಂದು ಶುಭ ಹಾರೈಸಿದರು. ಈ ಸಂದರ್ಭ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದ Kudira Vinod Nanaiah, Kokeri sports and cultural ಅಧ್ಯಕ್ಷ ಪೆಮ್ಮಂಡ ನಂದ ನಾಣಯ್ಯ, ಮಚ್ಚಂಡ ಸೀಮಾ ಚಂಗಪ್ಪ, ಪೊನ್ನಚಂಡ ಮಂಜುಳಾ, ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆಯ ಮುಖ್ಯ ಶಿಕ್ಷಕಿ ವಿಮಲಾ ಕೆಎಂ, ನಿಲ್ಯಾಟ್ ಲೇಡೀಸ್ ಕ್ಲಬ್ನ ಉಪಾಧ್ಯಕ್ಷೆ ಮೈನಾ, ಕಾರ್ಯದರ್ಶಿ ಪೆಮ್ಮಂಡ ಗೌರಮ್ಮ, ಶೈಲಾ ಕುಟ್ಟಪ್ಪ, ಗ್ರಾಮ ಪಂಚಾಯಿತಿ ಸದಸ್ಯರಾದ ಸುಬೈರ್, ಮಹಮ್ಮದ್, ಕ್ಲಬ್ನ ಪದಾಧಿಕಾರಿಗಳು, ಕ್ರೀಡಾ ಪ್ರೇಮಿಗಳು, ಗ್ರಾಮಸ್ಥರು ಹಾಜರಿದ್ದರು.
ಕ್ರಿಕೆಟ್ ಪಂದ್ಯಾಟದಲ್ಲಿ ಫೈನಲ್ ತಲುಪಿದಂತ ತಂಡ ಮಾಲ್ದಾರೆ ತಂಡದವರು ತಮ್ಮ.
ದಯಮಾಡಿ ಎಲ್ಲರೂ ಬರಬೇಕು ವೇದಿಕೆ ಮುಂಭಾಗಕ್ಕೆ.
ಆ, ಒಬ್ಬರನ್ನೊಬ್ಬರನ್ನು ಪ್ರೋತ್ಸಾಹಿಸುವುದೇ ಒಳ್ಳೆಯ ಒಂದು ಮಾತುಗಳನ್ನು ಮುಗಿಸ್ತಾ ನಿಲ್ಯಾಟ್ ಅವರಿಗೆ ಆಲ್ the best ಅಂತ ಹೇಳ್ತಾ ಇದ್ದೀನಿ. Thank you.
ಧನ್ಯವಾದಗಳು ಮೇಡಮ್. ಈಗ ಮುಖ್ಯ ಮುಖ್ಯ ಅತಿಥಿಗಳಾದ
ಕ್ಲಬ್ ವತಿಯಿಂದ ಸ್ವಾಗತವನ್ನು ಕೋರುತ್ತಿದ್ದೇವೆ. ಲೇಡೀಸ್ ಕ್ಲಬ್ ಒಂದೆರಡು ಕಿರುಪರಿಚಯ.
ವರ್ಲ್ಡ್ ಕಪ್ ಅನ್ನು ಗೆದ್ದಿದ್ದಾರೆ.
ಆ ಸಂದರ್ಭದಲ್ಲಿ ಮಹಿಳಾ ಕ್ರಿಕೆಟ್ಗೆ ಎಷ್ಟೊಂದು ಬೆಂಬಲ ಇದೆ ಅಂತ ಹೇಳುವಂಥದ್ದು ನಮಗೆಲ್ಲರಿಗೂ ಗೊತ್ತಾಯಿತು. ಅಂದರೆ ಅದನ್ನು ಪುರುಷರು ಗೆದ್ದಷ್ಟೇ ವಿಜೃಂಭಣೆಯಿಂದ ಎಲ್ಲರೂ ಕೂಡ ಆಚರಣೆಯನ್ನು ಮಾಡಿದರು. ನಾವೆಲ್ಲ ಕೂಡ ಅದನ್ನು ಬಹಳ ಸಂತೋಷದಿಂದ ಆ ಗಳಿಗೆಯನ್ನು ಇವತ್ತು ಕೂಡ ಸ್ಮರಿಸ್ತಾ ಇದ್ದೇವೆ. ಮೊನ್ನೆ ಅವರು ಆಸ್ಟ್ರೇಲಿಯಾಗೆ ಹೋದಾಗ ಕೂಡ ಬಹಳ ದೊಡ್ಡ ಸ್ವಾಗತ ಕೂಡ ಅವ್ರಿಗೆ ಸಿಕ್ಕಿದೆ. ಅದರಿಂದ ಮಹಿಳೆಯರ ಕ್ರಿಕೆಟ್ ಬೇರೆ, ಪುರುಷರ ಕ್ರಿಕೆಟ್ ಬೇರೆ ಅಂತ ಹೇಳುವಂಥ ವಿಚಾರ ಅಲ್ಲಿಗೆ ಅಂತ್ಯ ಆಗಿದೆ ಅಂತ ನನ್ನ ಭಾವನೆ. ಕ್ರಿಕೆಟನ್ನು ಯಾರು ಆಡ್ತಾರೆ ಅವರೆಲ್ಲ ಕ್ರಿಕೆಟಿಗರು. ಅದರಿಂದ ತಾವೆಲ್ಲ ಕೂಡ ಇವತ್ತು ಕ್ರಿಕೆಟಿಗರಾಗಿ ಬಂದಿದ್ದೀರಿ. ತಮಗೆ ಶುಭವಾಗಲಿ, ಈ ಪಂದ್ಯಾವಳಿ ಹೆಚ್ಚು ಯಶಸ್ಸಾಗಿ ನಡೀಲಿ. ಇನ್ನು ಮುಂದಿನ ವರ್ಷಗಳಲ್ಲಿ ಈ ಬಾರಿ ಹದಿಮೂರು ತಂಡಗಳು ಸ್ಪರ್ಧೆ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರು. ಮುಂದಿನ ದಿನಗಳಲ್ಲಿ ಇನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಕ್ರೀಡಾಪಟುಗಳು ಮತ್ತು ತಂಡಗಳು ಭಾಗವಹಿಸಿ ಈ ಕಾರ್ಯಕ್ರಮ ಯಶಸ್ಸಾಗಿ ನಡೀಲಿ ಅಂತ ಹಾರೈಸ್ತಾ, ಗ್ರಾಮೀಣ ಭಾಗದಲ್ಲಿ ಕ್ರೀಡೆಗೆ ಬಹಳ ಒತ್ತನ್ನು ಕೊಟ್ಟಿದ್ದೀವಿ ನಾವು ಕೊಡಗಿನಲ್ಲಿ ವಿಶೇಷ. ಮತ್ತು ನಮ್ಮ ಯುವಕರಿಗೆ ಎಲ್ಲಾದರೂ ಒಂದು ವೇದಿಕೆ ಬೇಕಲ್ಲ ತಮ್ಮ ಪ್ರತಿಭೆಯನ್ನು ಪ್ರದರ್ಶನ ಮಾಡಲಿಕ್ಕೆ. ಆ ರೀತಿಯಾದಂಥ ವೇದಿಕೆಗಳು ಹಲವಾರು ಸಂಘ ಸಂಸ್ಥೆಗಳು ಗ್ರಾಮೀಣ ಭಾಗದಲ್ಲಿ ಕೊಟ್ಕೊಂಡೇ ಬರ್ತಾ ಇದ್ದಾರೆ. ಅದರಲ್ಲಿ ನೀಲಿಯಾಟ್ ಲೇಡೀಸ್ ಕ್ಲಬ್ ಕೂಡ ಒಬ್ಬರು ಅಂತ ಬಹಳ ಹೆಮ್ಮೆಯಿಂದ ಹೇಳ್ತಾ, ಈ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಯಶಸ್ಸನ್ನು ಕೋರಿ, ಇಲ್ಲಿ ಸೇರಿರುವಂತೆಲ್ಲ ಕ್ರೀಡಾಪಟುಗಳಿಗೆ ಶುಭವನ್ನು ಕೋರಿ, ಒಳ್ಳೆಯ ಆಟವನ್ನು ಆಡಿದವ್ರು ಗೆಲ್ತಾರೆ. ಆದರೆ ಕ್ರೀಡೆಯಲ್ಲಿ ಗೆಲುವು ಸೋಲು ಅನ್ನೋದಿಲ್ಲ, ಇದು ನನ್ನ ಅನಿಸಿಕೆ. ಎರಡನ್ನೂ ಸಮಾನವಾಗಿ ಸ್ವೀಕಾರ ಮಾಡುವಂಥ ಮನಃಶಕ್ತಿ ಮತ್ತು ಮನೋಭಾವ ಬೆಳೆಸ್ಬೇಕಂದ್ರೆ ಕ್ರೀಡೆ ಆಡಬೇಕು. ಅದರಿಂದ ಸೋಲು ಗೆಲುವು ಎರಡೂ ಸಹಜ, ಜೀವನದಲ್ಲೂ ಕೂಡ ಸಹಜ, ಕ್ರೀಡೆಯಲ್ಲೂ ಕೂಡ ಅದೇ ಥರ. ಆದರೆ ಯಾರು ಭಾಗವಹಿಸ್ತಾರೆ ಅವರೆಲ್ಲ ಕೂಡ ವಿಜೇತರು. ಅದರಿಂದ ಇಲ್ಲಿ ಭಾಗವಹಿಸ್ತಿರುವಂಥ ಹದಿಮೂರು ತಂಡಗಳು ಕೂಡ ಎಲ್ಲರೂ ವಿಜೇತರು ಅಂತ ನಾನು ಭಾವಿಸಿದ್ದೇನೆ. ಅದರಿಂದ ತಮಗೆಲ್ಲರೂ ಕೂಡ ಒಳ್ಳೆಯದಾಗಲಿ ಅಂತ ಮತ್ತೊಮ್ಮೆ ಹಾರೈಸಿ, ತಾಯಿ ಕಾವೇರಮ್ಮ ಎಲ್ಲರೂ ಕೂಡ ಆಶೀರ್ವದಿಸಲಿ. ಸ್ವಲ್ಪ ಮಳೆ ಬಿದ್ದಿದೆ, ಹುಷಾರಾಗಿ. ಧನ್ಯವಾದಗಳು.
ಹೊಸ ಜೋಶ್ ಕೊಟ್ಟಂತಾಗಿದೆ. ಒಂದೊಂದು ಗೆಲುವು ಒಂದೊಂದು ದಾಖಲೆ. ಇವು ನಮ್ಮ ಹೆಣ್ಣು ಮಕ್ಕಳು ಮತ್ತು ಮಹಿಳೆಯರಿಗೆ ದೊಡ್ಡ ಸ್ಫೂರ್ತಿ. ನಾವು ಕೂಡ ಭಾಗವಹಿಸ್ ಭಾಗವಹಿಸಬಹುದು ಅಂತ ಹೇಳುವುದು ಒಂದು ಭರವಸೆ ಕೊಟ್ಟಿದೆ. ಕ್ರಿಕೆಟ್ ಕೇವಲ ಹುಡುಗರ ಆಟವೇ ಅಲ್ಲ, ಇವಾಗ ನಮ್ಮ ಮಹಿಳೆಯರು ಹಾಗೂ ಹೆಣ್ಣು ಮಕ್ಕಳು ಕೂಡ ಬೌಂಡ್ರಿಗಳನ್ನು ಹೊಡೆಯುವಂತ ಕಾಲ ಬಂದಿದೆ. ಅಡುಗೆ ಮನೆಗೆ ಮಾತ್ರ ನಾವು ಸೀಮಿತರಲ್ಲ. ಅವರು ಮೈದಾನದಲ್ಲೂ ಇಷ್ಟು ವಿಶ್ವಾಸದಿಂದ ಬ್ಯಾಟನ್ನು ಹಿಡಿದು ನಿಂತಿರುವುದನ್ನು ನೋಡಲು ನಮಗೆ ತುಂಬಾ ಹೆಮ್ಮೆ ಅನ್ನಿಸುತ್ತೆ. ಇವಾಗ ಮನೆಯಲ್ಲಿ ಅಮ್ಮಂದಿಯರು ನಾವು ಪ್ರಾಕ್ಟೀಸಿಗೆ ಹೋಗ್ತೀವಿ ಅಂತ ಹೇಳ್ಕೊಂಡು ಮಕ್ಕಳ ಮಕ್ಕಳಿಗೆ ಹೇಳುವಂತ ಟೈಮ್ ಕೂಡ ಆಗಿದೆ ಇವಾಗ.
ಹಾಗೆ ನೀವು ತೋರಿಸುತ್ತಿರುವ ಧೈರ್ಯ, ಸ್ಫೂರ್ತಿ ಮತ್ತು ಕ್ರೀಡಾ ಸ್ಫೂರ್ತಿ ನಿಜವಾಗಿಯೂ ಮೆಚ್ಚಬೇಕಾಗಿದೆ. ಐಕ್ಯತೆ ಇದ್ದರೆ, ಅವಕಾಶ ಇದ್ದರೆ, ಬೆಂಬಲ ಇದ್ದರೆ ನಮ್ಮ ಹುಡುಗಿಯರು ರಾಜ್ಯ ಮಟ್ಟಕ್ಕೂ ರಾಷ್ಟ್ರ ಮಟ್ಟಕ್ಕೂ ಹೋಗಬಹುದು. ಗೆಲ್ಲೋಕೆ ಪ್ರಯತ್ನ ಮಾಡಿ, ಆದರೆ ಅದು ಒಂದೇ ಗುರಿ ಅಲ್ಲ. ಪಾಲ್ಗೊಳ್ಳೋದು, ಮೈದಾನಕ್ಕೆ ಬರೋದು ಅದು ದೊಡ್ಡ ಗೆಲುವು. ಹಾಗೇನೆ ಆರ್ಗನೈಸಿಂಗ್ ಅನ್ನುವುದು ಸುಲಭನೇ ಅಲ್ಲ. ಅದರ ಮೇಲೆ ಒಂದು ಮೈಕ್ರೋಸ್ಕೋಪ್ ಇಟ್ಟು ನಾವು ಬೇರೆಯವರನ್ನು, ಬೇರೆ ಒಂದು ಫಾಲ್ಟ್ ಅನ್ನು ಕಂಡು ಹಿಡಿಯೋದು ನಮ್ದು ತುಂಬಾ ತಪ್ಪು. ಯಾಕಂತ ಹೇಳಿದ್ರೆ.